ಹೋಗಿ ಕೆಲಸ ಮಾಡ್ತಾ ಇದ್ದೆ. ನನಗೆ ಸರ್ ಆ್ಯಕ್ಚುಲಾಗಿ ಮಾಧವ್ ಸರ್ ಫೋನ್ ಮಾಡಿದ್ರು. ನಾನು ಡೆಲ್ಲಿಯಿಂದ ಬರ್ಬೇಕಾದ್ರೆ ಫೋನ್ ಮಾಡಿದ್ರು, ಸುಬ್ಬು ನಾಟಕ ಮಾಡ್ತಾ ಇದ್ದೀವಿ, ಅದಕ್ಕೆ ಒಂದು ನಾಲ್ಕು ಹಾಡು ಟ್ಯೂನ್ ಆಗಬೇಕು ಅಂದರು. ನಾನು ಟ್ರೈನಲ್ಲಿದ್ದೆ, ಸರ್ ಬಂದುಬಿಟ್ಟು ಬೆಂಗಳೂರಿಗೆ ಬಂದುಬಿಟ್ಟು ಫೋನ್ ಮಾಡ್ತೀನಿ ಅಂತ ಹೇಳಿದೆ. ಟ್ರಾವೆಲ್ ವಾಪಸ್ ಬಂದಿದ ತಕ್ಷಣ ಫೋನ್ ಮಾಡಿದೆ, ಸರ್ ಹೇಳಿ, ಹೀಗೆ ಯಾರು ಮಾಡ್ತಾ ಇರೋದು ಸರ್? ಪರಿವರ್ತನಾ ಟೀಮು, ನಮ್ಮ ನಮ್ಮ ಟೀಮೇನೆ ಮಾಡ್ತಾ ಇರೋದು, ಮ್ಯೂಸಿಕ್ ಆಗಬೇಕು ಅಂತಂದರು. ಸರಿ ಸರ್ ಆಯಿತು. ಡೈರೆಕ್ಟರ್ ಯಾರು ಸರ್? ಎಸ್ ಆರ್ ರಮೇಶ್ ಅವರು. Oh fine, it's a blessing. ಏನಕ್ಕೆ ಅಂತ ಹೇಳಿದ್ರೆ, ಇವತ್ತು ಅವ್ರ ಜೊತೆಗೆ ನಾವೆಲ್ಲ ಹಿಂಗೆ ಕೂತ್ಕೊಂಡಿರ್ತೀವಿ ಅಂತ ಹೇಳಿದ್ರೆ, ಯೂಶಲಿ ಒಂದಷ್ಟು ಥಿಯೇಟ್ರ್ ಮಾಡೋರನ್ನ ನಾನು ನೋಡಿದ್ದೀನಿ, ಅವ್ರದ್ದೇ ಆದಂಥ ಥಾಟ್ ಪ್ರೊಸೆಸ್ಸು, ಸುತ್ತಮುತ್ತ ಬೇರೆ ಇನ್ಯಾರನ್ನೂ ಸೇರಿಸ್ಕೊಳ್ಳೋದಿಲ್ಲ. And he is like a university. ಅಲ್ಲಿ ನಿಂತ್ಕೊಂಡಾಗ ನಾನು ನನಗೆ ಇಲ್ಲಿ ಬರ್ಬೇಕಾದ್ರೆ ಅನ್ಸೋದು, ಏಯ್ ಅವ್ರು ಏನೋ ಹೇಳ್ತಾ ಇದ್ದಾರೆ ಕೇಳಿಸ್ಕೊಳ್ಳಿ ಫಸ್ಟ್ ಅಂದರೆ, ಅವ್ರು ಹೇಳ್ತಾ ಇರೋ ಮಾತು ಯಾರೋ ಒಬ್ಬ ನಟನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ, ಎಲ್ಲರಿಗೂ ಸಂಬಂಧಪಟ್ಟಿರುತ್ತೆ, ಬೇರೆ ಬೇರೆ ಆಯಾಮದಲ್ಲಿ ಎಲ್ಲರಿಗೂ. ಮತ್ತು ಈ ಟೋಟಲ್ ನನ್ನ ಇಷ್ಟು ವರ್ಷದ ಜರ್ನಿಲಿ ಥಿಯೇಟರ್ ಒಂದು ಸಂವಹನ ಕಲೆ, ಅಂದರೆ ಯಾರ ಜೊತೆಗೆ ಹೆಂಗೆ ನಾವು ಮಾತಾಡಬೇಕು ಅನ್ನೋದನ್ನ ಹೇಳ್ಕೊಡೋ ಅಂಥದ್ದೊಂದು ಮಾಧ್ಯಮ, ಸ್ಟ್ರಾಂಗ್ ಮೀಡಿಯಾ. ಆ್ಯಕ್ಚುಲಾಗಿ ಪ್ರಚಲಿತವಾಗಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ವಿಡಂಬನಾತ್ಮಕವಾಗಿ ಯಾವ ಥರ ಹೇಳಬಹುದು ಆ ಥರ ನೀವು ತುಂಬ ಚೆನ್ನಾಗಿ ಇದನ್ನು ಎಕ್ಸಿಕ್ಯೂಟ್ ಮಾಡಿದ್ದೀರಾ, ಇಲ್ಲ ಅಲ್ಲ. ಬಟ್ ಏನಂತ ಹೇಳಿದ್ರೆ ಬೇಸಿಕ್ ಶಿಸ್ತುಗಳಿರುತ್ತೆ, ಆ ಶಿಸ್ತುಗಳೆಲ್ಲೋ ಲ್ಯಾಕ್ ಆಗ್ತಾ ಇತ್ತು, ಸಣ್ಣ ಪುಟ್ಟ ಶಿಸ್ತುಗಳು. ಸೊ ಅದ್ರ ಜೊತೆಗೆ ಮುಂದುವರ್ಸ್ಕೊಂಡು ಹೋದಾಗ ಇನ್ನೂ ತುಂಬ ಚೆನ್ನಾಗಾಗತ್ತೆ. ನನಗೆ ಬಂದಿದ ತಕ್ಷಣ ಫಸ್ಟು ನಾಲ್ಕು ಹಾಡು ಕೊಟ್ಟರು. ಸರ್ ಹಾಡು ಅಂದರೆ ಒಂದು ನಾವು ಹಾಡು ಹೇಳಬೇಕಾದ್ರೆ ಒಂದಕ್ಕೊಂದು ಪ್ರಾಸಪದಗಳಿರಬೇಕು, ಮೀಟ್ರ್ ಮೀಟ್ರ್ ಕೂತ್ಕೊಬೇಕು ಅಂತ ಹೇಳ್ತೀವಿ ಮ್ಯೂಸಿಕ್ ಲ್ಯಾಂಗ್ವೇಜಲ್ಲಿ, ಮೀಟ್ರಲ್ಲಿ ಇರಬೇಕು ಸರ್, ಅವಾಗ ಕರೆಕ್ಟಾಗಿ ರಾಗಕ್ಕೆ ಬಂದ್ಬಿಡುತ್ತೆ ಅಂತ ಹೇಳಿದ್ರು. ಇದು ನೋಡಮ್ಮ, ಇದು ಹೆಂಗೆ ಹೆಂಗಿದೆಯೋ ಅದನ್ನು ಹಂಗಂಗೆ ಯಥಾವತ್ತ ನೋಡು, ಇದು ಭೌತಶಾಸ್ತ್ರ ಹೇಳುತ್ತಿದೆ ಅನ್ನೋದಿದೆಯಲ್ಲ, ಜೋ ಜೋ ಮಾಡಬೇಕಾದ್ರಂತೂ ನಂಗೆ ತುಂಬ ಕಾನ್ ಕಾಂಪ್ಲೆಕ್ಸ್ ಆಗೋಗಿತ್ತು. ನಾನು ಎರಡು ದಿವಸ ಟೈಮು, ಸರ್ ಇಲ್ಲ ಸರ್ ಇವತ್ತು ರೆಡಿ ಆಗಿಲ್ಲ, ನಾಳೆ ಬರ್ತೀನಿ, ಇಲ್ಲ ನಾಳೆ ಆಗಲಿಲ್ಲ ಮತ್ತೆ ನಾಳಿದ್ದು ಬಂದು ಎರಡನೇ ಸಲ ಬಂದು ಲಾಸ್ಟ್ ಹಾಡು, ಲಾಸ್ಟಿಂದ ಎರಡನೇ ಹಾಡೇನೋ ಅದು ನಾನು ತೊಗೊಂಡಿದ್ದು. ಆ ಹಾಡುಗಳ ಟ್ಯೂನ್ ಮಾಡ್ತಾ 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 ನಾಟಕ ಏನು ಹೇಳುತ್ತೆ, ಓಕೆ ನಾವಿಲ್ಲಿ ಯೂಸ್ ಮಾಡುವಂಥದ್ದು ಅನ್ವಯಿಕ ಸಂಗೀತ ಅಂತ, ಅಪ್ಲೈಡ್ ಮ್ಯೂಸಿಕ್. ಅಂದರೆ ನಟನಿಗೂ ಕೂತಿರ್ತಕ್ಕಂಥ ಆಡಿಯನ್ಸ್ಗೂ ಒಂದು ಬ್ರಿಡ್ಜ್ನ ಕನೆಕ್ಟ್ ಮಾಡ್ಕೊಡ್ತೀವಿ, ಅಥವಾ ನೆಕ್ಸ್ಟ್ ಡೈಲಾಗ್ ಕ್ಯೂಗೆ ಒಂದು ಬ್ರಿಡ್ಜ್ನ ಕನೆಕ್ಟ್ ಮಾಡ್ಕೊಡ್ತೀವಿ. ಸೊ ಆ ಅನ್ವಯಿಕ ಸಂಗೀತ ಯಾವ ಪ್ರಮಾಣದಲ್ಲಿ ಇರ್ಬೇಕು ಆ ಥರ. ಸರ್ ಸ್ಕೇಪಿಂಗ್ಸ್ ಏನಾದ್ರು ಇಲ್ಲ, ಅದೆಲ್ಲ ನಚ್ಚು ಮಾಡ್ತಾ ಇದ್ದಾರೆ. ಓ ನಚ್ಚು ಸರ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಓಕೆ we had work. ಒಂದ್ಸಲ ಬ್ರೆತ್ ಅಭ್ಯಾಸಕ್ಕೆ ನಾವು ವರ್ಕ್ ಮಾಡಿದ್ವಿ. So one of the finest experience. ಏನಕ್ಕೆ ಆಗತ್ತೆ ಇದು ಅಂತ ಹೇಳಿದ್ರೆ, ಒಬ್ಬ ಸಂಗೀತಗಾರ ಮೊನಾಟನಿಯಾಗಿ ಒಂದೇ ಸೇಮ್ ಟ್ಯೂನ್ಸ್ಗಳನ್ನ ತಗೋತಾ ಇರ್ತಾನೆ, ಆ ನಾಟಕದಿಂದ ತೆಗೋ, ಇಲ್ಲಿ ಯಾವ ಕಡೆಯಿಂದನೂ ತೆಗಿಯೋಕ್ಕಾಗಲ್ಲ, ಮಾಡಿದ್ರೆ ಹೊಸದಾಗೇನೆ ಮಾಡಬೇಕು. ಇದು ಮಧ್ಯದಲ್ಲಿ ಇದನ್ನ ಮಾತು ಮಾಡ್ಬಿಡ್ಬೋದಾ ಅಂತಾರೆ. ಅಂದರೆ ನಾನು ಟ್ಯೂನ್ ತೊಗೊಂಬಂದಿರ್ತೀನಿ, ಇವತ್ತು ಪುಣ್ಯಕ್ಕೆ ಅವ್ರು ಏನು ಹೇಳಿದ್ರೆ ನಾನು ಕ್ರಾಸ್ ಇಟ್ಕೊಂಡು ಕೂತ್ಕೋತಾ ಇದ್ದೆ, ಸರ್ ಏನು ಚೇಂಜಸ್ ಹೇಳಿದೆ, ನನ್ನ ತಲೆ ಓಡ್ತಾ ಇಲ್ಲ. ಸಮಸ್ಯೆ ಏನಂತ ಹೇಳಿದ್ರೆ, ಅವಾಗಷ್ಟೇ ಒಂದು ಮೇಜರ್ ಪ್ರೊಡಕ್ಷನಿಂದ, ಎನ್ ಎಸ್ ಡಿದ ಒಂದು ಮೇಜರ್ ಪ್ರೊಡಕ್ಷನಿಂದ ಹಿಂಗೆ ಬಂದಿದ್ದೀನಿ, ಸರ್ ಇದು ಓಕೆನಾ? ಆ ಓಕೆ ಅನ್ನೋರು. ಆ ಹ್ಞೂ ಅನ್ನೋದ್ರಲ್ಲಿ ಅಯ್ಯೋ ಓಕೆ ಆಗುತ್ತೋ ಇಲ್ವೋ ಅನ್ನೋದೊಂದು. ಆ್ಯಂಡ್ ಸರ್ ಜೊತೆಗೆ ವರ್ಕ್ ಮಾಡೋಕ್ಕೊಂದು ಚಾನ್ಸ್ ಪರಿವರ್ತನಾ ಟೀಮ್ ಕೊಡ್ತು. ಅದು ಯಾರ್ದೋ ತೆಕ್ಕೆಯಲ್ಲಿ ಇದ್ದಿದ್ದ ಬಾಣ ನನ್ನ ಕೈಯಲ್ಲಿ ಕೊಟ್ರಿ ವಾಪಸ್. ನಾನು ಅದನ್ನ ಕರೆಕ್ಟಾಗಿ ಗುರಿ ಇಟ್ಟು ಹೊಡೆದಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನನಗೆ ತುಂಬ ಖುಷಿಯಾಗಿದ್ದು ಟೀಮಲ್ಲಿ ಎಲ್ಲರ ಇನ್ವಾಲ್ವ್ಮೆಂಟ್ ಆಗಿರ್ಬೋದು. ಆ, ಆ ಕಲಿಯೋ ಹಸುನ ಹಾಗೇನೆ ಇಟ್ಕೊಳ್ಳಿ. ಅಂದರೆ ಏಜ್ ಆದ ಏಜ್ ಆಗೋಗಿದೆ, ನಾವು ಜಾಸ್ತಿ ಮಾಡೋಕ್ಕಾಗಲ್ವೇನೋ ಅಥವಾ ನನ್ನ ಕೈಯಲ್ಲಿ ಆಗೋದೇ ಇಲ್ಲ, ನಿಮ್ಮ ಮಾತು ಅದೆಲ್ಲ ಸುಳ್ಳದು. ಮತ್ತು ರಿಯಾಜ್, ಪ್ರಾಕ್ಟೀಸ್ ಮಾಡ್ತಾ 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 ಪ್ರತಿಯೊಂದೂ ಅಷ್ಟೇ. ನೀವು ಒಂದು ಸಬ್ಜೆಕ್ಟ್ನ ನೀವು ಎಷ್ಟು ಓದ್ತಿರೋ ಅದ್ರಲ್ಲಿ ನೀವು ಮಾಸ್ಟರ್ ಆಗಕ್ಕೆ ಶುರು ಆಗ್ತೀರಾ. ಸೊ ನನ್ನ ಸಬ್ಜೆಕ್ಟ್ ಇರೋದು ಮ್ಯೂಸಿಕ್ ಅನ್ನೋದು. ಮ್ಯೂಸಿಕ್ ಅದಕ್ಕೆ ಬೇಕಾಗಿರೋ ಪೂರಕವಾಗಿರುವಂಥದ್ದು ಯಾವುದು? ಸೊ ಆ ಬೇರೆ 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 ಸಬ್ಜೆಕ್ಟ್ಸ್ಗಳನ್ನ ಓದ್ಕೊಂಡು ಇದಕ್ಕೆ ಹೆಂಗೆ ಜೆಲ್ ಮಾಡ್ಬೋದು. It's A form ಅಷ್ಟೇ. ನಿಮ್ಮ ಇಡೀ ಪ್ರೊಡಕ್ಷನ್ ನನಗನ್ಸಿದ್ದು ಸರ್, ಒಂದೊಂದು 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 ಇಮೇಜಸ್ಗಳನ್ನ ನಾನು ನೋಡ್ತಾ ಇದ್ದೆ ನಿಮ್ಮ ಇಡೀ.